ಸಂತೆರು, ಸ್ವಾಮೀಜಿಲು, ಧಾರ್ಮಿಕ ಮುಖಂಡರು ಸಮಾಜಗ್ ಸೌಹಾರ್ದತೆದ ಪಾಠ ಮನ್ಪುಡು. ಸಮಾಜಡ್ ದಾಲ ತಪ್ಪು ಆಂಡ ಐನ್ ಸರಿ ಮನ್ಪುನ ಬೊಕ್ಕ ಸಮಾಜನ ಸರಿಸಾದಿಗ್ ಕನಪುನ ಕೆಲಸ ಆವೊಡು ಪಂದ್ ವಿಧಾನಸಭೆ ಅಧ್ಯಕ್ಷರಾಯಿನ ಯುಟಿ ಖಾದರ್ ಪಂಡೆರು. ರಾಜಾಂಗಣ ದರ್ಬಾರ್ ಸಭೆಟ್ ಪಾತೆರಿನಾರು, ಧಾರ್ಮಿಕ ಸಾಮಾಜಿಕ ಚಿಂತನೆ ಇಪ್ಪುನಂಚಿನ ಕಾರ್ಯಕ್ರಮ ಸಮಾಜಗ್ ಅಗತ್ಯ ಉಂಡು. ಭವಿಷ್ಯದ ಪೀಳಿಗೆಗ್ ಸಂಸ್ಕಾರ ಪರಂಪರೆలను ಬದಲಾವಣೆ ಮನ್ಪುನ ಕಾರ್ಯ ಆವೊಡು. ಶ್ರೀಕೃಷ್ಣ ಮಠ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ವಿಷಯನ ಕೊರ್ಪುನ ಸರ್ವಧರ್ಮದ ಶಕ್ತಿ ಕೇಂದ್ರ ಆವೊಡು ಪಂದ್ ಪಂಡೆರು.
ಮಟ್ಟದ ಒಂದು ಶಕ್ತಿ ಕೇಂದ್ರವಾಗಿ ಪರಿವರ್ತನೆ ಆಗಲಿ ಅಂತ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸೋದು. ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಈ ಒಂದು ಪರಿಯೋತ್ಸವ ಕಾರ್ಯಕ್ರಮವು ಬಹುಶಃ ನಮಗೆ ಅತ್ಯಂತ ಆ ಒಂದು ಅರ್ಥಪೂರ್ಣ, ಅತ್ಯಂತ ಒಂದು ಪಾವಿತ್ರ್ಯ ಕಾರ್ಯಕ್ರಮವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಆ ಒಂದು ನೇತೃತ್ವ ಮತ್ತು ಕೊಡುಗೆಯವರು ಪರಮಪೂಜ್ಯ ಸ್ವಾಮೀಜಿಯವರು ಕೊಡಲಿ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥವ್ರು. ಬಹುಶಃ ಧಾರ್ಮಿಕ ಕ್ಷೇತ್ರದ ಎಲ್ಲ ಸ್ವಾಮಿ ಪರಮ ಸ್ವಾಮೀಜಿಗಳಿಗೆ ವಿಶೇಷ ಶಕ್ತಿ ಇದೆ. ನಾನು ಯಾವಾಗ ಮಾತು ಹೇಳ್ತಾ ಇರ್ತೇನೆ, ಸಮಾಜದಲ್ಲಿ ಯಾರೇ ತಪ್ಪು ಮಾಡಿದಾಗ, ಸಮಾಜದಲ್ಲಿ ಒಂದು ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಮುಂದೆ ನಿಂತು ಸರಿಯಾಗಿ ಮತ್ತು ಸಮಾಜವನ್ನು ಮತ್ತು ಸಮಾಜದಲ್ಲಿ ತಪ್ಪು ಮಾಡೋನು ತಿದ್ದುವಂಥ ಏನು ಅವಕಾಶ ಇದ್ದರೆ ಅದು ಪರಮ ಪೂಜ್ಯ ಸ್ವಾಮೀಜಿಗೆ ಮತ್ತು ಧಾರ್ಮಿಕ ಮುಖಂಡರಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥವ್ರು. ಸಮಾಜ ಎಲ್ಲೇ ಯಾರೇ ಆಗಲಿ, ಅದನ್ನು ಬಹುಶಃ ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ಸಮಾಜ ಒಡೆದು ಹೋಗುವ ಸಂದರ್ಭದಲ್ಲಿ ಆ ಸಮಾಜ ಮತ್ತೆ ಜೋಡಿಸುವಂಥ ಶಕ್ತಿ ಇದ್ದರೆ ಅದು ಪರಮ ಪೂಜ್ಯ ಧಾರ್ಮಿಕ ಮತ್ತು ಸ್ವಾಮೀಜಿಗಳಿಗೆ, ಆ ಕೆಲ ಸ್ವಾಮೀಜಿಗಳಿಂದ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೌಹಾರ್ದತೆ ಸಮಾಜವನ್ನು ಕಟ್ಟುವಂಥ, ಸೌಹಾರ್ದಕ್ಕೆ ಧಕ್ಕೆ ಆದಂತಹ ಸಂದರ್ಭದಲ್ಲಿ ಪರಮ ಪೂಜ್ಯ ಸ್ವಾಮೀಜಿ ಮತ್ತು ಧಾರ್ಮಿಕ ಮುಖಂಡರು ಮುಂದೆ ನಿಂತು ಸಮಾಜವನ್ನು ಕಟ್ಟಿ ಅಭಿವೃದ್ಧಿಯ ಪ್ರದೇಶ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡೋ ಕನಸಿಗೆ ಅದು ಪೂರಕವಾಗಿದ್ದುಕೊಂಡು, ಬಹುಶಃ ಇದು ನಮಗಾಗಿ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ, ಅವರಿಗೊಂದು ಉತ್ತಮವಾದ ಸಮಾಜ ಮತ್ತು ದೇಶ ನಿರ್ಮಾಣ ಮಾಡೋ ಜವಾಬ್ದಾರಿ ಬಹುಶಃ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಪರಮ ಪೂಜ್ಯ ಸ್ವಾಮೀಜಿಯವರು ನಮಗೆಲ್ಲರಿಗೂ ಕೂಡ ಒಂದು ದಾರಿದೀಪ ಇವತ್ತು ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಪ್ರಾರ್ಥನೆ ಮುಖಾಂತರ ಇವತ್ತು ನಾನು ಸ್ಥಾನ ಆ ಒಂದು ಸ್ಪೀಕರ್ ಸಹ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಸಮರ್ಪಕ ನಿಭಾಯಿಸಿಕೊಂಡು, ಅದರ ಗೌರವ ಉಳಿಸಿಕೊಂಡು, ನಮ್ಮ ಕರಾವಳಿಯ ಒಂದು ಪ್ರದೇಶದ ಗೌರವ ಉಳಿಸಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಬಹುಶಃ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ನಿಮಗೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ, ಪರಮ ಪೂಜ್ಯ ಸ್ವಾಮೀಜಿಯವರನ್ನು ಬೇಡಿಕೊಂಡು, ಒಬ್ಬ ಈ ಒಂದು ಮಠದ ಒಬ್ಬ ಸೋದರನಾಗಿ, ನಿಮ್ಮೆಲ್ಲರ ಒಬ್ಬ ಶಿಷ್ಯನಾಗಿ, ಬಹುಶಃ ಯಾವುದೇ ಒಂದು ಸಂದರ್ಭದಲ್ಲಿ ನಮ್ಮ ಯಾವುದೇ ಸಹಕಾರ ಯಾವುದೇ ಹಂತದಲ್ಲಿ ಬೇಕಿದ್ರೂ ಕೂಡ ನಾನು ಮತ್ತು ನಾವೆಲ್ಲರೂ ಕೂಡ ಜೊತೆ ಸೇರಿಕೊಂಡು ಬಹುಶಃ ನಾವು ಅದು ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ಪೂರಕ ಕೆಲಸಗಳೆಲ್ಲವೂ ನಾವು ತಯಾರಿ ಇದ್ದೇವೆ ಅಂತ ನಾವಿವತ್ತು ಹೇಳಿಕೊಳ್ಳುತ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.